ಶಿಕ್ಷಣ ಪ್ರತಿಯೊಬ್ಬ ವ್ಯಕ್ತಿಗೆ ತುಂಬ ಬಹುಮುಖ್ಯವಾದಂತಹ ಒಂದು ವಿಚಾರ. ಎಂಥ ಬಡವನೇ ಆದರೂ ಕೂಡ ತನ್ನ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡಬೇಕು ಅನ್ನೋ ಕಾರಣಕ್ಕೆ ಸಾಲ ಸೋಲ ಮಾಡಿದರೂ ಕೂಡ ಉತ್ತಮವಾದ ಶಿಕ್ಷಣ ಸಂಸ್ಥೆಗಳಿಗೆ ಸೇರಿಸ್ತಾರೆ. ಅದರ ಉದ್ದೇಶ ತಮ್ಮ ಮಕ್ಕಳು ಜೀವನದಲ್ಲಿ ಪ್ರಗತಿಯನ್ನು ಹೊಂದಬೇಕು ಅಂತ. ಆದರೆ ಇವತ್ತಿನ ಶಿಕ್ಷಣ ಪದ್ಧತಿ ಹೇಗಿದೆ? ಭಾರತೀಯ ಶಿಕ್ಷಣ ಪದ್ಧತಿ ಚೆನ್ನಾಗಿತ್ತಾ? ಬ್ರಿಟಿಷರ ಶಿಕ್ಷಣ ಪದ್ಧತಿ ಚೆನ್ನಾಗಿತ್ತಾ? ಯಾವುದು ನಮ್ಮ ಮಕ್ಕಳ, ನಮ್ಮ ಪಾಲಕರ ನಿರೀಕ್ಷೆಗೆ ಒಂದು ಉತ್ತರವಾಗಿ ನಿಲ್ಲುತ್ತೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ. ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ, ಬ್ರಿಟಿಷರ ಶಿಕ್ಷಣ ಪದ್ಧತಿಯನ್ನು ನಾವು ಅನುಸರಿಸ್ತೀವೋ ಅದರಲ್ಲಿ ಮುಖ್ಯವಾಗಿ ಬರೋದು ಪ್ರಿಪೇರ್ ಫಾರ್ ಎಕ್ಸಾಮ್ಸ್. ಅಲ್ಲಿ ಪರೀಕ್ಷೆಗೋಸ್ಕರ ಸಿದ್ಧವಾಗಬೇಕು, ಅದಕ್ಕೆ ರೀತಿಯಲ್ಲಿ ನಮಗೆ ಶಿಕ್ಷಣ ಇದೆ. ನಾವು ಪರೀಕ್ಷೆಯಲ್ಲಿ ಬರುವಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟರೆ, ಅದು 3 ಗಂಟೆ ಕಾಲ ನೆನಪಿಟ್ಕೊಂಡು ನೀವು ಉತ್ತರ ಕೊಟ್ಬಿಟ್ರೆ ನೀವು ಜಾಣರು. ಆಮೇಲೆ ಆ ಪ್ರಶ್ನೆಗಳಿಗೆ ನೀವು ಉತ್ತರ ಮರೆತರೂ ಕೂಡ ನಿಮ್ಮನ್ನು ದಡ್ರು ಅನ್ನಲ್ವ, ತಮ್ಮ ಮಾರ್ಕ್ಸನ್ನು ಕಮ್ಮಿ ಮಾಡೋದಿಲ್ಲ. ಆದರೆ ಭಾರತೀಯ ಶಿಕ್ಷಣ ಪದ್ಧತಿಯಲ್ಲಿ, ಹಿಂದಿನ ಗುರುಕುಲ ಪದ್ಧತಿಯಲ್ಲಿ ಪ್ರಿಪೇರಿಂಗ್ ಫಾರ್ ಲೈಫ್, ಜೀವನದಲ್ಲಿ ಬರುವಂತಹ ಸವಾಲುಗಳನ್ನು ಎದುರಿಸೋದಕ್ಕೆ ವಿದ್ಯಾರ್ಥಿಗಳನ್ನು ಸಿದ್ಧ ಮಾಡ್ತಾಯಿದ್ರು. ಈ ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ನೆನಪಿನ ಶಕ್ತಿಗೆ ಮುಖ್ಯವಾದ ಇಂಪಾರ್ಟೆನ್ಸ್ನ ಕೊಡ್ತಾ ಇದ್ದಾರೆ. ಆದರೆ ಇವತ್ತು ನೆನಪಿನ ಶಕ್ತಿಗೋಸ್ಕರ ಇಂಪಾರ್ಟೆನ್ಸ್ ಕೊಡೋ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂದರೆ ಇವತ್ತು ಬೇಕಾದಷ್ಟು ಮೆಮೊರಿ ಡಿವೈಸಸ್ ಅವೈಲಬಿಲಿಟಿ ಇದೆ. ಗಟ್ಟಿ ಮಾಡಿ ನೆನಪಿಟ್ಕೊಳ್ಳುವಂಥ ಅವಶ್ಯಕತೆ ಈಗಿನ ಕಾಲಕ್ಕೆ ಇಲ್ಲ. ಅದೇ ಹಿಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಕಲಿಯುವುದಕ್ಕೆ, ಹೊಸ ಹೊಸ ವಿಚಾರಗಳನ್ನು ಕಲಿಯೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು. ಹೊಸ ಹೊಸ ಸ್ಕಿಲ್ಗಳನ್ನು ಕಲಿಯೋದಕ್ಕೆ, ಅವನಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆಯೋ ಅದರ ಬಗ್ಗೆ ಕಲಿಯೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು ನಮ್ಮ ಗುರುಕುಲ ಪದ್ಧತಿಯಲ್ಲಿ. ಇನ್ನು ಮೂರನೇದು, ನಮ್ಮ ಈ ಬ್ರಿಟಿಷ್ ಶಿಕ್ಷಣ ಪದ್ಧತಿಯಲ್ಲಿ ಕ್ರಿಯೇಟಿವಿಟಿಗೆ ಜಾಗ ಇಲ್ಲ. ಇಲ್ಲಿ ನೋಡಿ, ಎ ಫಾರ್ ಅಂದ ತಕ್ಷಣ ಆ್ಯಪಲ್ ಅಂತ ಉತ್ತರ ಕೊಡ್ತೀವಿ, ಆದರೆ ಅದು ತಪ್ಪು. ಇಲ್ಲಿ ಏನಾಗುತ್ತೆ, ಫಸ್ಟು ಆನ್ಸರ್ ರೆಡಿ ಮಾಡಿಕೊಂಡು ಆಮೇಲೆ ಕ್ವಶನ್ ರೆಡಿ ಆಗುತ್ತೆ. ಎ ಫಾರ್ ಅಂದ ತಕ್ಷಣ ಆ್ಯಪಲ್ ಅಂದ ತಕ್ಷಣ ವೆರಿ ಗುಡ್ ಅಂತ ಟೀಚರ್ ಅಂತಾರೆ, ಎಲ್ರಿಗೂ ಖುಷಿ ಆಗುತ್ತೆ, ಟೀಚರ್ಗೂ ಖುಷಿ, ಪೇರೆಂಟ್ಸ್ಗೂ ಖುಷಿ, ಮಗುಗೂ ಖುಷಿ. ಆದರೆ ಕ್ವಶನ್ನೇ ರಾಂಗು. ಕ್ವಶನ್ ಏನಿರಬೇಕಿತ್ತು, what are the words starts with A ಅಂತಿದ್ದರೆ ವಿದ್ಯಾರ್ಥಿ ಆ ತಲೆಯಲ್ಲಿ ಬಹಳಷ್ಟು ಎ ಇಂದ ಶುರುವಾಗೋ ಪದಗಳ ಬಗ್ಗೆ ಯೋಚನೆ ಮಾಡ್ತಿದ್ದ, ಅವನ ತಲೆಯಲ್ಲಿ ಕ್ರಿಯೇಟಿವಿಟಿ ಬರ್ತಿತ್ತು, ಅವನ ನಾಲೆಡ್ಜ್ ಇನ್ಕ್ರೀಸ್ ಆಗ್ತಾ ಹೋಗ್ತಿತ್ತು. ಆದರೆ ನಮ್ಮ ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ, ಗುರುಕುಲ ಪದ್ಧತಿಯಲ್ಲಿ ಕ್ರಿಯೇಟಿವಿಟಿಗೆ ಅವಕಾಶ ಇತ್ತು. ಆ ಒಬ್ಬ ವಿದ್ಯಾರ್ಥಿಯ ಆಸಕ್ತಿಗೆ ಅನುಗುಣವಾಗಿ ಅವನ ಕೌಶಲ್ಯವನ್ನು ಇನ್ಕ್ರೀಸ್ ಮಾಡಿಕೊಡೋದಕ್ಕೆ, ಅವನ ಆಸಕ್ತಿಗೆ ಅನುಗುಣವಾಗಿ ಅದ್ರ ಬಗ್ಗೆ ಹೆಚ್ಚು ಹೆಚ್ಚು ನಾಲೆಜನ್ನು ಗೈನ್ ಮಾಡ್ಕೊಳೋದಕ್ಕೆ ಅವಕಾಶವನ್ನು ಆ ಒಂದು ಶಿಕ್ಷಣ ಪದ್ಧತಿ ಒದಗಿಸ್ಕೊಡ್ತಾ ಇತ್ತು. ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ, ಅಂದರೆ ಬ್ರಿಟಿಷರ ಶಿಕ್ಷಣ ಪದ್ಧತಿಯಲ್ಲಿ ಅಂಕಿ ಅಂಶಕ್ಕೆ ಹೆಚ್ಚಿನ ಒತ್ತು ನೀಡಲಾಗ್ತಿದೆ. ಫಾರ್ ಎಕ್ಸಾಂಪಲ್, ಸೋಷಿಯಲ್ ಸಮಾಜದ ವಿಷಯದಲ್ಲಿ ಯಾವುದೋ ರಾಜ ಇಂಥ ತಾರೀಕು ಹುಟ್ಟ, ಯಾವ ತಾರೀಕು ಸತ್ತ, ಇಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ಆದರೆ ನನ್ನ ಪ್ರಶ್ನೆ ಏನು ಅಂದರೆ, ಆ ರಾಜ ಯಾವ ಥರ ಸತ್ತಲಿ, ಯಾವ ಥರ ಬದುಕಿರಲಿ, ಯಾವ ಥರ ಹುಟ್ಟಿರಲಿ, ಅದರಿಂದ ಒಬ್ಬ ವಿದ್ಯಾರ್ಥಿಗೆ ಏನು ಪ್ರಯೋಜನ? ಅವನು 1ನೇ ತಾರೀಕು ಹುಟ್ಟೋ ಬದಲು 2ನೇ ತಾರೀಕು ಹುಟ್ಟಿದ್ರೆ ನಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆ ಆದರೂ ಏನು? ಆದರೆ ನಮ್ಮ ಹಿಂದಿನ ಪದ್ಧತಿಲಿ ಏನಿತ್ತು, ಒಬ್ಬ ರಾಜನ ಹೇಗಿದ್ದ, ಅವನ ಕರ್ತವ್ಯಗಳದು, ಅವನ ಲೈಫಲ್ಲಿ ಬರುವಂಥ ಸಮಸ್ಯೆಗಳನ್ನ ಹೇಗೆ ಹ್ಯಾಂಡಲ್ ಮಾಡ್ತಿದ್ದ, ಇದ್ರ ಬಗ್ಗೆ ಹೆಚ್ಚಿನ ಒತ್ತನ್ನು ನೀಡ್ತಾಯಿದ್ರು. ಸಮಸ್ಯೆಗಳನ್ನು ಬಿಡಿಸೋದ್ರ ಬಗ್ಗೆ ಹೆಚ್ಚಿನ ಇಂಪಾರ್ಟೆನ್ಸ್ನ ಕೊಡ್ತಾಯಿದ್ರು. ಇದಿಷ್ಟು ನಮ್ಮ ಎರಡು ಶಿಕ್ಷಣ ಪದ್ಧತಿಯ ಬಗ್ಗೆ ಒಂದು ವಿಶ್ಲೇಷಣೆ. ಯಾವುದೇ ಶಿಕ್ಷಣ ಪದ್ಧತಿಯಲ್ಲಿ ಸರಿ ಮತ್ತು ತಪ್ಪು ಎರಡೂ ಇರುತ್ತೆ. ಆದರೆ ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಬೆಳೆಸಬೇಕಾಗಿರೋದು ಏನು ಅನ್ನೋದನ್ನು ನಾವು ತೀರ್ಮಾನ ಮಾಡಬೇಕಾಗತ್ತೆ. ಯಾಕೆ ಅಂದರೆ ನಮ್ಮ ಶಿಕ್ಷಣ ಪದ್ಧತಿ ಹೇಗಿರಬೇಕು ಅಂದರೆ, ಲೀಡರ್ಸ್ಗಳ್ನ ಹುಟ್ಟಾಕಬೇಕು, ಫಾಲೋವರ್ಸ್ಗಳ್ನಲ್ಲ. ಜಾಬ್ ಸೀಕರ್ಸ್, ಕೆಲಸ ಬೇಡೋರ್ನಲ್ಲ, ಕೆಲಸ ಕೊಡೋವಂಥವ್ರನ್ನ ಹುಟ್ಟಾಕಬೇಕು. ತಮ್ಮ ಸಂಸಾರವನ್ನು, ತಮ್ಮ ಸಮಾಜವನ್ನು ಕಟ್ಟುವಂಥ ಶಕ್ತಿಯನ್ನು ಶಿಕ್ಷಣ ವ್ಯವಸ್ಥೆ ರೂಪುಗೊಳ್ಳಬೇಕು ಅನ್ನೋ ಒಂದು ಉದ್ದೇಶದಿಂದ, ಆಶಯದೊಂದಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಹೇಳಿ, ಹಾಗೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ. ಜೈ ಹಿಂದ್.